ಇತ್ತೀಚೆಗೆ ಸಿಂಗಟಗೆರೆಯಲ್ಲಿ ಜರುಗಿದ ಅದ್ದೂರಿ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯು ಬಹಳ ವಿಶೇಷ ಎನಿಸಿತು. ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಹಾಗೂ ಅತಿಥಿಗಳು ಭಾಗವಹಿಸಿ ಕಾರ್ಯಕ್ರಮಕ್ಕೆ ವಿಶೇಷವಾದ ಮೆರುಗನ್ನ ನೀಡುವ ಮೂಲಕ ಸಮುದಾಯದ ಜನರಿಗೆ ಓಟಿನ ಮಹತ್ವ ಹಾಗೂ ಬಾಬಾ ಸಾಹೇಬರು ನಡೆದುಕೊಂಡು ಬಂದ ಹಾದಿಯ ಬಗ್ಗೆ ಅತಿಥಿಗಳು ತಿಳಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರಾದ ಎಚ್ ಕೆ ಸಂದೇಶ್, ಆರ್ಪಿಐ ರಾಜ್ಯಾಧ್ಯಕ್ಷರಾದ ಸತೀಶ್, ಭೀಮವಿಜಯ ದಿನಪತ್ರಿಕೆಯ ಸಂಪಾದಕರಾದ ನಾಗರಾಜ್ ಹೆತ್ತೂರ್, ವಕೀಲರಾದ ಕೇಶವಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಧು ಹಾಗೂ ಪ್ರಕಾಶ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು.
ಆರ್ ಪಿ ಐ ಅಧ್ಯಕ್ಷರಾದ ನನ್ನ ಸಂಬಂಧಿಯಾದಂಥ ಸತೀಶ್ ಅವರೇ, hassan ನಗರಸಭೆಯ ಮಾಜಿ ಕೌನ್ಸಿಲರಾದ ದಲಿತ ಸಂಘರ್ಷ ಸಮಿತಿಯ ಸ್ನೇಹಿತರು ಆದಂಥ ನನ್ನ ಸಂಬಂಧಿಗಳು ಆದಂಥ ಎಚ್ ಎಸ್ ಪ್ರಕಾಶ್ ಅವರೇ, ಆಚಗೋಡ್ನಹಳ್ಳಿಯ ನನ್ನ ಹೋರಾಟದ ಮಿತ್ರ ಉಮೇಶ್ ಅವರೇ, ಹಾಗೆಯೇ ವಕೀಲ ವೃತ್ತಿಯನ್ನು ಅನುಸರಿಸಿ ಈ ದಲಿತ ಸಮುದಾಯದ ಕೆಲಸದ ಬಗ್ಗೆ ಅತ್ಯಂತ ಕಾಳಜಿಯ ವಹಿಸಿ ತನ್ನ ವೃತ್ತಿಯನ್ನು ಮುಂದುವರಿಸ್ತಿರೋಂಥ ಕೇಶವಮೂರ್ತಿಯವರೇ, ವಿಶೇಷವಾಗಿ hassan ದಲ್ಲಿ ದಲಿತ ಪತ್ರಿಕೋದ್ಯಮ ಅಥವಾ ಪತ್ರಿಕೋದ್ಯಮಿ ಯಾರೂ ಇಲ್ಲದಂಥ ಕಾಲದಲ್ಲಿ ಅಪರೂಪಕ್ಕೆ ಬಂದಂಥ ಭೀಮ ಪತ್ರಿಕೆಯ ಸಂಪಾದಕರು, ಈ ಸಮುದಾಯದ ಬಗ್ಗೆ ಅತ್ಯಂತ ಕಾಳಜಿ ಕಳಕಳಿ ಬರುವಂಥ ಆ ಎತ್ತೂರು ನಾಗರಾಜರವರೇ, ನನ್ನ ಗೆಳೆಯ ಇವ್ರು ಸಿಂಗಟಗೆರೆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಈ ಗ್ರಾಮದಲ್ಲಿ ಇಂಥ ಕೆಲಸಕ್ಕೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತೀರ ಅಂತ ಮಧೂರವರೇ, ಈ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಮಹಿಳೆಯರೇ, ಮಕ್ಕಳೇ, ಸ್ನೇಹಿತರೇ, ನಾನು ಹೋರಾಟ ಮಾಡೋ ಕಾಲಕ್ಕೆ ಗೋಪಾಲಣ್ಣರು, ಅಣ್ಣಯ್ಯನರು, ಕೃಷ್ಣಮೂರ್ತಿಯವರು ಮುಂತಾದ ಅನೇಕ ಹಿರಿಯರು ಇದ್ದರು. ಆ ಹೋರಾಟ ಕಾಲದಲ್ಲಿ ಆ ಬಿದ್ದಂಥ ಈಗ ಸ್ನೇಹಿತರು ತೀರ್ಕೊಂಡಿದ್ದಾರೆ. ಅವರ ಪಳಿಯುಳಿಕೆಗಳು, ಅವರ ವಂಶಸ್ಥರು, ಮಕ್ಕಳು, ಮರಿ ಮೂರನೇ ತಲೆಮಾರವರು ಇದ್ದಾರೆ ಅಂತ ನಾನು ಭಾವಿಸಿದ್ದೇನೆ.
ನನಗೆ ಕಾರಣ ಏನು ಅಂತ ಹೇಳಿದ್ರೆ, ನನ್ನ ತಂಗಿನ ಇದೇ ಊರಿಗೆ ಕೊಟ್ಟಿತ್ತು. ಅದರ ಜೊತೆಗೇನೆ ಈ ಸುತ್ತಮುತ್ತ ಎಲ್ಲ ಹಳ್ಳಿಗಳ ಪರವಾಗಿ ನಾನು ಅನೇಕ
ಮಾಡ್ತಿದ್ದೀವಿ, ಮಾರ್ಕೆಟ್ ಇದೀವಿ. ನಮ್ಗೆ ನಾಚಿಕೆ ಆಗ್ಬೇಕು ತಾನೆ, ಅವಮಾನ ಆಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಆ ರಾಜ ಬಂದು ನಮಗೆ ಕೈ ಮುಗಿಯತ್ತಾನೆ ಅಂತ ಅವಕಾಶ ಮಾಡಿಕೊಟ್ಟಂತ ಓಟ್ನ ಇವತ್ತು ನಾವು ಮಾರಾಟ ಮಾಡ್ತಿದೀವಲ್ಲ, ಅದು ನಮ್ಮಂತ ದ್ರೋಹಿಗಳು ಬೇರೆ ಯಾರೂ ಇಲ್ಲ. ಹಾಗಾಗಿ ಆ ಓಟಿನ ಮೌಲ್ಯ ಇದೆಯಲ್ಲ, ಅದು ಪುಕ್ಸಟ್ಟೆ ಬಂದಲ್ಲ ಬಾಬಾ ಸಾಹೇಬ್ರು ಕೊಟ್ಟಿತ್ತು. ಅವ್ರ ಎಲ್ಲ ಸುಖವನ್ನ ತೊರೆದಿದ್ದಾರೆ, ಅವರ ಮಕ್ಕಳು ಕಳ್ಕೊಂಡಿದ್ದಾರೆ, ಅವ್ರ ಹೆಂಡತಿ ಕಳ್ಕೊಂಡಿದ್ದಾರೆ, ಅವ್ರ ಅಪ್ಪನ ಕಳ್ಕೊಂಡಿದ್ದಾರೆ, ಅವ್ರ ತಂದೆನ ಅವ್ರ ತಾಯಿನ ಕಳ್ಕೊಂಡಿದ್ದಾರೆ. ಅವ್ರೆಲ್ಲರೂ ಕಳ್ಕೊಂಡು ಕೊಟ್ಟಂತ ಓಟ್ನ ನಾವೆಷ್ಟು ರಕ್ಷಣೆ ಮಾಡಬೇಕು. ಆದ್ಮೇಲೆ ಬಾಬಾ ಸಾಹೇಬ್ರು ಇವೆಲ್ಲ ಕೊಡ್ಬೇಕಾದ್ರೆ ಬಹಳ ಎಲ್ಲ ತಿನ್ಕೊಂಡು ನಮ್ಮಂಗೆ ಡಿ ಜೆ ಹಾಕೊಂಡು ಕುಣ್ಕೊಂಡು ಸಂಗೀತ ಕೇಳ್ಕೊಂಡು ಇವತ್ತೆಲ್ಲ ನಾವೆಲ್ಲಿ ಹೋಗಿದೀವಿ ಅಂದ್ರೆ ಮಜವಾದಿಗಳಾಗಿದ್ದೀವಿ. ಇವತ್ತೆಲ್ಲ ನಾವೆಲ್ಲಿದ್ದೇವೆ ಅಂದ್ರೆ ದುಡ್ಡು ಸಿಕ್ಕಿರೆ ಸ್ಟಾರ್ ಹೋಟ್ಲಿಗೆ ಹೋಗ್ತೀವಿ, ಈಗೆಲ್ಲ ರೆಸಾರ್ಟಿಗೆ ಹೋಗ್ತೀವಿ. ಬಾಬಾ ಸಾಹೇಬ್ ಏನಾದ್ರೂ ರೆಸಾರ್ಟು ಹಾಗಂತ ಐ ಪಾ ಒಳ್ಳೊಳ್ಳೆ ಹೋಟ್ಲಿಗೆ ಹೋಗಿದ್ರೆ ಜೀವನ ಮಾಡಿದ್ರೆ ಇವೆಲ್ಲನೂ ಕೊಡಕ್ ಆಗ್ತಿರ್ಲಿಲ್ಲ. ಅವರೆಲ್ಲ ಸುಖ ದುಃಖಗಳನ್ನ ಕಳ್ಕೊಂಡು ಇವತ್ತು ನಮಗೆ ಇಂಥ ಎಲ್ಲ ನಮ್ಮ ಸುಖವನ್ನು ಕೊಟ್ಟಿದ್ದಾರೆ. ಅವರೆಲ್ಲ ದುಃಖವನ್ನು ಅನುಭವಿಸಿ ನಮಗೆ ಇವತ್ತು ಸುಖವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವೆಲ್ಲರೂ ಕೂಡ ಹೆಚ್ಚಿಗೆ ಮಾತಾಡ್ಬೇಕು. ಬಾಬಾ ಸಾಹೇಬರು ಮಾತಾಡ್ತಾ ಬಾಬಾ ಬಗ್ಗೆ ಮಾತಾಡ್ತಾ ಇದ್ರೆ ಒಂದ್ ದಿವಸ ಅಲ್ಲ, ಒಂದು ಗಂಟೆ ಹಿಂಗಿನ ಅಲ್ಲ. ನೀವು ನೋಡ್ತಿದ್ರಿ ಧಾರಾವಾಹಿಗಳನ್ನ, ಧಾರಾವಾಹಿ ಬಾಬಾ ಸಾಹೇಬರು ಹೇಳ್ತಾ ಇದ್ರೆ ವರ್ಷ ಆದ್ರೂ ಮುಗಿಯಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ನೀವೆಲ್ಲ ಯೋಚನೆ ಮಾಡಬೇಕು. ಒಂದು, ನಾವೆಲ್ಲ ಕೀಳು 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 ಅನ್ನೋದು ಬಿಡ್ಬೇಕು. ಯಾಕಂತಂದ್ರೆ ನಾವು ಮಧ್ಯ ಕಾಲದಲ್ಲಿ ಮಾತ್ರ ಗುಲಾಮರಾಗಿತ್ತು ಅಷ್ಟೇ. ಆದ್ರೆ ಈ ದೇಶವನ್ನ ಕಟ್ತಾರೆ ಯಾರು ಅಂದ್ರೆ ನಾವೇ. ಈ ದೇಶ ಕಟ್ತಿದೀವಲ್ಲ, ಹಿಂದಿದ್ರಲ್ಲ ರಾಜರು ಮಹಾರಾಜರಲ್ಲವ, ಯಾರು ಇರ್ಲಿಲ್ಲ. ಯಾರು ಓಡ್ ಬಂದ್ರಲ್ಲ ದನಕ್ಕೆ ಮೇಯ್ಸ್ಕೊಂಡು ಹೊರಗಡೆ ಆರ್ಯರು ಬ್ರಾಹ್ಮಣರು ಅವರೆಲ್ಲ ಈ ದೇಶಗಳನ್ನ ಕಟ್ತಾರೋ, ನಾವೇ ಈ ದೇಶ ಆಡ್ತದ್ದು. ಅಕ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರೆ.
ಅಲ್ಲ, ಅಂಬೇಡ್ಕರ್ ತಂದೆಗೆ ಎಷ್ಟು ಜನ ಮಕ್ಕಳು? ಹದಿನಾಲ್ಕು ಜನ ಮಕ್ಕಳಲ್ಲಿ ಉಳ್ಕೊಂಡ್ರೆ ಎಷ್ಟು ಜನ? ಐದ್ ಜನ. ಯಾರ್ಯಾರವರು ಗೊತ್ತಾ? ಅಂಬೇಡ್ಕರ್ ಅಣ್ಣ ಗೊತ್ತಾ? ಬಲರಾಮ ಅಂತ. ಬಾಲ ಅಲ್ಲ,
ಅದೇ ಅದೇ ಅದೇ
ಬಲರಾಮ ಅಂತ. ಇನ್ನೊಬ್ರು ಆನಂದರಾವ್ ಅಂತ ಅವರ ಅಣ್ಣ. ತುಳಸಿ ಮತ್ತೆ ಮಂಜುಳ ಅವ್ರ ಅಕ್ಕಂದಿರು. ಬಾಬಾ ಸಾಹೇಬರು ಕೊನೆ ಮಗ. ಅವರು ಹುಟ್ಟಿದ್ದ ಅವರ ಊರು ಸ್ವಂತ ಊರು ಮಹಾರಾಷ್ಟ್ರ ಜಿಲ್ಲೆ. ಯಾವೂರದು?
ಮಹಾರಾಷ್ಟ್ರ ಜಿಲ್ಲೆ ಅಂಬೇವಾಡ ಆದ್ರೂ ಕೂಡ ಅಂಬೇಡ್ಕರ್ ಸಾಹೇಬರು ಹುಟ್ಟಿದ್ದಲ್ಲಿ ಮಧ್ಯಪ್ರದೇಶದ ಮಹು ಎಂಬ ಗ್ರಾಮದಲ್ಲಿ. ಯಾಕಲ್ಲಿ ಹುಟ್ಟಿದ್ರು ಬಾಬಾ ಸಾಹೇಬರು? ರಾಮ್ಜಿ ಸಕ್ಪಾಲ್ ಸಾಹೇಬರು ಮಿಲಿಟರಿನಲ್ಲಿ ಹವಲ್ದಾರ್ ಆಗಿದ್ರು. ಹವಲ್ದಾರ್ ಅಂದ್ರೆ ಏನು? ಸಬ್ ಇನ್ಸ್ಪೆಕ್ಟರ್ ಕೆಲಸ. ಅವರು ಕಾನ್ಸ್ಟೇಬಲ್ ಆಗಿ ಸೇರ್ಕೊಂಡು ಸಾಹೇಬರು ಅಷ್ಟೊತ್ತಿಗೆ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಾರೆ. ಸಬ್ ಇನ್ಸ್ಪೆಕ್ಟರ್ ಆಗಿ ಅವರಿಗೆ ಟ್ರಾನ್ಸ್ಫರ್ ಆಗಿರುತ್ತೆ ಮಧ್ಯಪ್ರದೇಶಕ್ಕೆ. ಮಧ್ಯಪ್ರದೇಶದ ಮಹು ಎಂಬ ಮಿಲಿಟರಿ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಸಾಹೇಬರು ಕೆಲಸ ಮಾಡ್ತಿರ್ತಾರೆ. ರಾಮ್ಜಿ ಸಕ್ಪಾಲ್ ಮತ್ತೆ ಭೀಮಾಬಾಯಿ ಮತ್ತೆ ಅಣ್ಣ ತಮ್ಮಂದಿರು ಕೆಲಸ ಮಾಡ್ತಿರ್ತಾರೆ. ಅವ್ರ ಅತ್ತೆ ಹೆಸರು ಗೊತ್ತಾ? ಅವ್ರ ಅತ್ತೆ ಹೆಸರು ಏನವ? ಮೀರಾಬಾಯಿ ಅಂತ. ಅವ್ರ ಅತ್ತೆ ಹೆಸರು ಮೀರಾಬಾಯಿ ಅಂತ. ಅವರು ಹೊಸ ಮಾಡ್ತಿರ್ತಾರೆ. ಆಗ ಸಾಹೇಬರು ಜನಿಸ್ತಾರೆ. ಅವರ ಮೂಲ ಹೆಸರೇನು ಸಾಹೇಬ್ರದು? ಭೀಮಾ. ಭೀಮಾ ಅಂತ ಅವರ ಮೂಲ ಹೆಸರು. ಭೀಮಾ ಅಂತ ಅವರ ಮೂಲ ಹೆಸರು. ಅಷ್ಟೊತ್ತಿಗಾಗಲೇ ಅವರು ಸುಮಾರು ಎರಡು ವರ್ಷ ಆಗುತ್ತೆ, ಅವ್ರ ತಾಯಿ ಭೀಮಾಬಾಯಿ ತೀರ್ಕೊಂಡ್ಬಿಡ್ತಾರೆ. ಈ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲನೇದಾಗಿ ವಿಶೇಷವಾಗಿ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿನಲ್ಲಿ ಇವತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನಿದೆ, ಇವತ್ತೇನು ತಗೊಂಡೋಗಿ ವಜ್ರದ ಕಳ್ಳತನ ಮಾಡಿರೋರು, ದೊಡ್ಡ ದೊಡ್ಡ ಲೂಟಿ ಹೊಡೆದಿರೋರು ತಗೊಂಡೋಗಿ ದುಡ್ಡು ಏನು ಮಡಗ್ತಾರೆ, ಅದು ರಿಸರ್ವ್ ಬ್ಯಾಂಕ್ ಅನ್ನ ಬಾಬಾ ಸಾಹೇಬರು ಬಹಳ ಹೋರಾಟ ಮಾಡಿ, ಬ್ರಿಟಿಷ್ ಗೌರ್ಮೆಂಟ್ ಜೊತೆ ಹೋರಾಟ ಮಾಡಿ ರಿಸರ್ವ್ ಬ್ಯಾಂಕ್ ಇರಲೇಬೇಕು ಅಂತ ಹೇಳಿ ರಿಸರ್ವ್ ಬ್ಯಾಂಕ್ ಅನ್ನು ಸ್ಥಾಪನೆ ಮಾಡಿದ್ರು ಬಾಬಾ ಸಾಹೇಬರು. ನಂತರ ಮೂವತ್ತೈದನೇ ಇಸ್ವಿನಲ್ಲಿ ಇನ್ನೊಂದು ಅವರ ಶ್ರೀಮತಿಯವರು ತೀರ್ಕೆ ಮಾಡ್ತಾರೆ. ಅದು ಬೇರೆ ವಿಚಾರ, ಆ ದುಃಖದ ವಿಚಾರ, ಆ ವಿಚಾರ ಬೇರೆ ಇದೆ. ನಂತರ U P S C, U Union Public Service Commission ಅಂತ ಕರೀತಾರೆ, ಕೇಂದ್ರದ ಕೇಂದ್ರ ಆಯೋಗ ಅಂತ ಕರೀತಾರೆ. ಏನು ಆಯೋಗ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿ, ಎಸ್ ಪಿ, ಡಿ ಸಿಗಳು, I A S, I P S, I R S, Indian Foreign Service, Indian Forest Service, Indian Postal Service, ಎಲ್ಲ ಅಧಿಕಾರಿ ವರ್ಗ ಅಲ್ಲಿ.